ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ.
ಮಂಡ್ಯ ನಗರದಲ್ಲಿರುವ ಪಿ ಎಸ್ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಗುರುದೇವ ಅಕಾಡೆಮಿ ಆಫ್ ಫೈನ್ ಆರ್ಟ್ಸ್ ಆಯೋಜಿಸಿದ್ದ ಮೂರು ದಿನಗಳ ಕಾಲ ನಡೆಯುವ ಶಾಸ್ತ್ರೀಯ ನೃತ್ಯಗಳ ರಾಷ್ಟ್ರೀಯ ಹಬ್ಬ ಗುರುದೇವೋತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಉದ್ಘಾಟನಾ ಸಮಾರಂಭವು ಯಶಸ್ವಿಯಾಗಿ ಜರುಗಲು ಸಜ್ಜುಗೊಂಡಿತು. ಈ ವಿಶೇಷ ಕಾರ್ಯಕ್ರಮದಲ್ಲಿ ವಿವಿಧ ರಾಜ್ಯಗಳಿಂದ ಆಗಮಿಸಿದ ನೃತ್ಯ ಸ್ಪರ್ಧಾರ್ಥಿಗಳು ಮತ್ತು ಪೋಷಕರು ಹಾಗೂ ಆ ಕಲಾ ಆಸಕ್ತರು ಹಾಜರಿದ್ದರು. ವೇದಿಕೆಯಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ಬಲವಂತರಾವ್ ಪಾಟೀಲ್ ಹಾಗೂ ಗುರುದೇವ ಲಲಿತಕಲಾ ಅಕಾಡೆಮಿಯ ಮುಖ್ಯಸ್ಥರಾದ ಚೇತನ ರಾಧಾಕೃಷ್ಣ ಮತ್ತು ರಾಧಾಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು. ಈ ವಿಶೇಷ ಕಾರ್ಯಕ್ರಮವನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೋಶಾಧ್ಯಕ್ಷ ಬಿ ಎಂ ಅಪ್ಪಾಜಪ್ಪ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಬಲವಂತರಾವ್ ಪಾಟೀಲ್ ಮಾತನಾಡಿ ಮಾಹಿತಿ ನೀಡಿದ್ದು ಹೀಗಿದೆ.
ನಾನು ಬಹಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಕಳೆದ ಮೂರು ದಶಕಗಳಿಂದ ಡಾಕ್ಟರ್ ಚೇತನಾ ರಾಧಾಕೃಷ್ಣ ಅವರು ನೃತ್ಯ ಕ್ಷೇತ್ರದಲ್ಲಿ ಮಾಡಿದಂಥ ಸಾಧನೆ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಅವರು ಬರೀ ಮಂಡ್ಯದಲ್ಲಿ ಅಷ್ಟೇ ಅಲ್ಲ, ಅವರ ಕಾರ್ಯಕ್ಷೇತ್ರ ಮೈಸೂರು ಮತ್ತು ಸುಳ್ಯ ಈ ಕಡೆಯಲ್ಲೆಲ್ಲ ಅವರು ತಮ್ಮ ಶಿಷ್ಯ ಬಳಗವನ್ನು ತಯಾರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಅವರ ಶಿಷ್ಯರಿಗೆ ಮತ್ತು ಬೇರೆ ನೃತ್ಯ ಗುರುಗಳ ಶಿಷ್ಯರಿಗೆ ವೇದಿಕೆಗಳನ್ನು ಕಲ್ಪಿಸಿ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸ ಅವರು ಬಹಳಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಡಾಕ್ಟರ್ ಚೇತನಾ ರಾಧಾಕೃಷ್ಣ ಅವರು ಅವರು ಒಬ್ಬ ಕಲಾವಿದೆ, ಜೊತೆಗೆ ನೃತ್ಯ ಕ್ಷೇತ್ರದಲ್ಲಿ ಅವರು ಪಿ ಎಚ್ ಡಿಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಈ ಕ್ಷೇತ್ರದ ಆಳ ಅಗಲ ಎಲ್ಲವನ್ನ ತಿಳಿದುಕೊಂಡಂತ ಡಾಕ್ಟರ್ ಚೇತನಾ ರಾಧಾಕೃಷ್ಣ ಅವರು ಇವತ್ತು ನಾಡಿನ ಒಬ್ಬ ಹೆಸರಾಂತ ನೃತ್ಯ ಕಲೆ ಕಲಾವಿದರಾಗಿ ಎಲ್ಲರ ಮನೆ ಮಾತಾಗಿದ್ದಾರೆ. ಅವರು ಬೇರೆ ಬೇರೆ ಸಮಿತಿಗಳಲ್ಲಿ ಕೂಡ ಸದಸ್ಯರಾಗಿ ಕೆಲಸವನ್ನು ಮಾಡಿ ಮಾಡಿದ್ದಾರೆ. ಅವರು ಇವತ್ತು ಜಯಪ್ರಕಾಶ್ ಗೌಡರು ಹೇಳಿದ ಹಾಗೆ ಅವರ ಶಿಷ್ಯರು ಬೆಂಗಳೂರು ಮತ್ತಿತರ ಕಡೆ ವಾಸವಿದ್ದು ಅಲ್ಲಿ ಕೂಡ ಈ ನೃತ್ಯದ ಕಲೆಯಲ್ಲಿ ಅವರು ಮುಂದಿನ ಅವರ ಪೀಳಿಗೆಗೆ ಈ ನೃತ್ಯ ಶಿಕ್ಷಣವನ್ನು ನೀಡ್ತಕ್ಕಂಥ ಕೆಲಸವನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಬಹಳ ಅರ್ಥಪೂರ್ಣವಾದಂಥ ರೀತಿಯಲ್ಲಿ ಪ್ರತಿ ವರ್ಷ ಅವರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕೆಂದ್ರೆ ಇಂಥ ವೇದಿಕೆಗಳು ಬೇಕು. ಕಲಾವಿದರು ಅವರು ಬಹಳಷ್ಟು ಕಷ್ಟಪಟ್ಟು ಶ್ರದ್ಧೆಯಿಂದ ಈ ಕಲೆಯನ್ನು ಕಲ್ತ ಮೇಲೆ ಅವರು ಏನು ಕಲ್ತಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗಬೇಕು. ಅದನ್ನು ಗೊತ್ತಾಗಬೇಕಾದ್ರೆ ಇಂಥ ವೇದಿಕೆಗಳು ತುಂಬ ಅವಶ್ಯ ಇವೆ. ಹಾಗಾಗಿ ಅಂಥ ಕಲಾವಿದರಿಗೆ ತಮ್ಮ ಗುರುದೇವ ಸಂಸ್ಥೆಯ ಮೂಲಕವಾಗಿ ಅವರು ವೇದಿಕೆಗಳನ್ನು ಕೊಟ್ಟು ಅವರಲ್ಲಿರ್ತಕ್ಕಂಥ ಕಲೆಯ ಒಂದು ಅನಾವರಣ ಮಾಡ್ತಕ್ಕಂಥ ಕೆಲಸವನ್ನ ಗುರುದೇವ ಸಂಸ್ಥೆ, ಅದರ ಸ್ಥಾಪಕರಾದಂಥ ಡಾಕ್ಟರ್ ಚೇತನ ರಾಧಾಕೃಷ್ಣ ಅವರು. ಡಾಕ್ಟರ್ ಚೇತನ ರಾಧಾಕೃಷ್ಣ ಅವರ ಬೆನ್ನೆಲುಬಾಗಿ ರಾಧಾಕೃಷ್ಣ ಅವರು ಅವರು ಬಹಳಷ್ಟು ಕೆಲಸಗಳನ್ನು ಮಾಡ್ತಾರೆ.
ಗುರುದೇವೋತ್ಸವ ಭರತನಾಟ್ಯ ರಾಷ್ಟ್ರೀಯ ಹಬ್ಬ ಕಾರ್ಯಕ್ರಮದ ಸ್ಪರ್ಧಾರ್ಥಿಗಳಾಗಿ ಪಾಲ್ಗೊಂಡಿದ್ದ ನಾಟ್ಯ ವಿದ್ಯಾರ್ಥಿಗಳು ಮತ್ತು ನಾಟ್ಯ ಸ್ಪರ್ಧಾರ್ಥಿಗಳು ವಿವಿಧ ಶಾಸ್ತ್ರೀಯ ನೃತ್ಯ ಪ್ರಕಾರಗಳನ್ನು ಪ್ರದರ್ಶನ ನೀಡಿದರು. ಅದ್ಧೂರಿ ವರ್ಣರಂಜಿತ ಲೈಟ್ನ ವ್ಯವಸ್ಥೆ ಮತ್ತು ಬೆಳಕಿನ ವೈಭಿನ್ಯತೆ ಕಲರವದೊಂದಿಗೆ ವಿದ್ಯಾರ್ಥಿಗಳು ಭರತನಾಟ್ಯವನ್ನು ಅದ್ಧೂರಿಯಾಗಿ ಪ್ರದರ್ಶನ ನೀಡಿ ನೋಡುಗರ ಗಮನ ಸೆಳೆದರು.